ನಮಸ್ತೆ ಎಲ್ಲರಿಗೂ. ನನ್ನ ಹೆಸರು ಶಿಲ್ಪಾ, founder director of Janavi Academy and Pre School. So ನಾವು ಪ್ರೀ ಸ್ಕೂಲ್ ಅಂತ ಹೇಳಿದ್ರೆ ನಾವು ಟೂ ತೌಸಂಡ್ ಸೆವೆಂಟೀನಿಂದ ನಾವಿಲ್ಲಿ ನಡ್ಸ್ಕೊಳ್ತಾ ಬಂದಿದ್ದೀವಿ. ಪ್ರೀ ಸ್ಕೂಲ್ ಅನ್ನೋದು ಮಕ್ಕಳಿಗೆ ಎರಡನೇ ಮನೆ ಅಂತ ಹೇಳ್ತೀವಿ. ಏನಕ್ಕೆ ಎರಡನೇ ಮನೆ ಅಂತ ಹೇಳಿದ್ರೆ, ಮಕ್ಕಳಿಗೆ ಪ್ರತಿಯೊಂದು ಅವರ ಒಂದು ಮೆಂಟಲ್ ಡೆವಲಪ್ಮೆಂಟ್ ಆಗಲಿ, ಕಾಗ್ನಿಟಿವ್ ಸ್ಕಿಲ್ಸ್ ಆಗಲಿ ಆ್ಯಂಡ್ ಫಿಸಿಕಲ್ ಎಮೋಷನಲ್ ಸ್ಕಿಲ್ಸ್ ಆಗಲಿ, ಪ್ರತಿಯೊಂದು ಡೆವಲಪ್ ಆಗ್ತಾ ಹೋಗ್ತಾ ಇರುತ್ತೆ. ಅದೇ ಥರ ಅವರಿಗೆ ನೆಕ್ಸ್ಟ್ ಸ್ಟೆಪ್ ಅನ್ನೋದು ಪ್ರೀ ಸ್ಕೂಲ್ ಆಗುತ್ತೆ. ಸೊ ಈ ನಮ್ಮ ಒಂದು ಪ್ರೀ ಸ್ಕೂಲಲ್ಲಿ ನಾವೇನು ಮಾಡ್ತಿದ್ದೀವಿ ಅಂದರೆ, ಓವರ್ ಆಲ್ ಡೆವಲಪ್ಮೆಂಟ್ ಅಂತ ಕಾನ್ಸಂಟ್ರೇಟ್ ಮಾಡಿ ಮಕ್ಕಳಿಗೆ ಪ್ರತಿಯೊಂದು ಆಕ್ಟಿವಿಟೀಸ್ನ ಪ್ರೊವೈಡ್ ಮಾಡ್ತಾ ಇದ್ದೀವಿ. ನಮ್ಮಲ್ಲಿರುವಂಥ ಎಲ್ಲ ಟೀಚರ್ಸು ಪ್ರತಿಯೊಬ್ಬರು ವೆಲ್ ಟ್ರೈನ್ಡ್ ಇದ್ದಾರೆ. ನಮ್ಮಲ್ಲೇ ಟ್ರೈನಿಂಗ್ ಅಕಾಡೆಮಿ ಇರೋದ್ರಿಂದ which is new and which is required for the students ಅನ್ನೋದು ನಾವು ಮ್ಯಾಟರ್ನ ಮಾಡಿ ಪ್ರತಿಯೊಂದು ಡೇನು ನಾವು ರಿಸರ್ಚಲ್ಲೇ ಇರ್ತೀವಿ. ಹಾಗಾಗಿ ನಮ್ಮದೇ ಒಂದು ಓನ್ ಕರಿಕ್ಯುಲಮಲ್ಲಿ, ಅಂದರೆ ಮಾಂಟೆಸರಿ ಮತ್ತು ಕಿಂಡರ್ಗಾರ್ಟನ್ ಬ್ಲೆಂಡೆಡ್ ಕರಿಕ್ಯುಲಮಲ್ಲಿ ನಾವು ಡೆವಲಪ್ ಮಾಡಿ ಮಕ್ಕಳಿಗೆ ಪ್ರತಿಯೊಂದು ಹ್ಯಾಂಡ್ಸ್ ಆನ್ ಲರ್ನಿಂಗಲ್ಲಿ ಕೊಡ್ತಾ ಇದ್ದೀವಿ. ಆ್ಯಂಡ್ ಇಲ್ಲಿ ನಾವು ಪ್ರತಿಯೊಂದು ಮಕ್ಕಳನ್ನು ಯೂನಿಕ್ನೆಸ್ನ ಐಡೆಂಟಿಫೈ ಮಾಡಿ ಇಂಡಿವಿಜುವಲ್ ಅಟೆನ್ಷನ್ನ ಕೊಟ್ಟು ಪ್ರತಿಯೊಂದು ಆಕ್ಟಿವಿಟೀಸ್ನ ಅವರಿಗೆ ಪ್ರೊವೈಡ್ ಮಾಡ್ತಿರೋದ್ರಿಂದ ಎಲ್ಲ ಲೆವೆಲಲ್ಲೂ ಮಕ್ಕಳು ಚೆನ್ನಾಗಿ ಆಗ್ತಾ ಇದ್ದಾರೆ. ಆ್ಯಂಡ್ ನಮ್ಮಲ್ಲಿ parents they are very well happy and supportive. ಪ್ರತಿಯೊಂದು ದಿವಸ ಡೇ ಒನ್ನಿಂದನೂ ಇಲ್ಲಿ ತನಕ ನಮಗೆ ಸಪೋರ್ಟ್ ಮಾಡ್ತಾನೆ ಬಂದಿದ್ದಾರೆ. ಆ್ಯಂಡ್ ಸೊ ಮಕ್ಕಳು ಪ್ರತಿಯೊಂದರಲ್ಲೂ ಕಲಿತಾ ಇರೋದ್ರಿಂದ ಅವರು ಕೂಡ ಖುಷಿಯಾಗಿದ್ದಾರೆ. ನಮ್ಮಲ್ಲಿ ಯಾವಾಗಲೂ ಕೂಡ ಹಂಡ್ರೆಡ್ ಮೇಲೆ ಸ್ಟ್ರೆಂತ್ ಇರುತ್ತೆ. Why? Because parent trust ಅನ್ನೋದ್ರಿಂದ ನಾವು ಹಾಗೆ ಕಮ್ಯುನಿಟಿನೂ ಕೂಡ ಮೇಂಟೈನ್ ಮಾಡ್ತಾ ಬಂದಿದ್ದೀವಿ. ಮತ್ತು ಇಲ್ಲಿ ನಾವು ಮಕ್ಕಳಿಗೆ ಒಂದು ರೇಷಿಯೋ ಅಂತ ಹೇಳಿದ್ರೆ, ಕ್ಲಾಸ್ ರೂಮ್ ರೇಷಿಯೋದಲ್ಲೂ ಕೂಡ ನಾವು ಅಷ್ಟೇ ನಾವು ನೀಟಾಗಿ ಮಾಡ್ಕೊಳ್ತಾ ಹೋಗ್ತಾ ಇದ್ದೀವಿ. ಪ್ಲೇ ಗ್ರೂಪ್ ಅಂತ ಹೇಳಿದ್ರೆ ಟೂ ಟು ತ್ರೀ ಇಯರ್ಸ್ ಮಕ್ಕಳಿಗೆ ಅವರಿಗೆ ಪ್ರತಿಯೊಬ್ಬರಿಗೂ ಇಂಡಿವಿಜುವಲ್ ಅಟೆನ್ಷನ್ಸ್ ಬೇಕಾಗಿರುತ್ತೆ. ಅವ್ರು ಆವಾಗಷ್ಟೇ ಮನೆಯಿಂದ ಬಂದಿರ್ತಾರೆ, ಹೊಸದು ಏನೂ ಅವರಿಗೆ ಗೊತ್ತಿರಲ್ಲ, ಪ್ರಪಂಚ ಹೇಗೆ ಅನ್ನೋದನ್ನ ನಾವು ತಿಳಿಸ್ಕೊಡ್ಬೇಕಾಗತ್ತೆ. ಅದರಲ್ಲಿ ನಾವೇನು ಮಾಡ್ತೀವಿ ಮಕ್ಕಳಿಗೆ ಅಂತ ಹೇಳಿದ್ರೆ, ಆ ಪ್ರೋಗ್ರಾಮ್ನ ಡೆವಲಪ್ ಮಾಡಿರ್ತೀವಿ. ಟೂ ಟು ತ್ರೀ ಇಯರ್ಸ್ ಮಕ್ಕಳಿಗೆ ಯಾವ ರೀತಿ ನಾವು ಕೊಡಬೇಕು, ಯಾವ್ಯಾವ ಏರಿಯಾ ಮೇಲೆ ಡೆವಲಪ್ ಮಾಡಬೇಕು ಅಂತೇಳಿ, ಅವರಿಗೆ ಮೋಟಾರ್ ಡೆವಲಪ್ಮೆಂಟ್ ಆಗಿರಲಿ, ಲ್ಯಾಂಗ್ವೇಜ್ ಡೆವಲಪ್ಮೆಂಟ್ ಆಗಿರಲಿ. And most of the parents complaint ಮಾಡ್ತಾ ಇರ್ತಾರೆ ದಟ್ ಮಕ್ಕಳಿಗೆ ಮಾತೇ ಬರ್ತಾ ಇಲ್ಲ, ಸ್ಪೀಚ್ ಡೆವಲಪ್ಮೆಂಟ್ ಹೋಗ್ಬೇಕಾ, ಸ್ಪೆಷಲ್ ಎಜುಕೇಷನ್ ಬೇಕಾ ಅಂತ. ಬಟ್ ಆ ಥರ ಎಲ್ಲ ನಾವು ನೋಡೋದಾದ್ರೆ ನಮ್ಮಲ್ಲೇ ಸ್ಪೆಷಲ್ ಎಜುಕೇಷನ್ ಕೂಡ ನಾವು ಮಕ್ಕಳಿಗೆ ಕೊಡ್ತಾ ಇದ್ದೀವಿ. ಆ್ಯಂಡ್ ಮೋರ್ ಓವರ್ ನಮ್ಮ ಪೇರೆಂಟ್ಸಿಗೆ ಎಲ್ಲರಿಗೂ ಹೇಳೋದು ಅಂದ್ರೆ, at least wait for three years to know your child's progress ಅಂತ. ಯಾಕಂದ್ರೆ ಅಷ್ಟು ಎಫೆಕ್ಟಿವ್ ಆಗಿ ಎಜುಕೇಷನ್ಸ್ ಆ್ಯಂಡ್ ಡೆವಲಪ್ಮೆಂಟ್ಸ್ ನಮ್ಮಲ್ಲಿ ಕೊಡ್ತಿರೋದ್ರಿಂದ ಪ್ರತಿಯೊಂದು ವೇನಲ್ಲೂ ಮಕ್ಕಳು ಡೆವಲಪ್ ಆಗಿ ಬರ್ತಾರೆ. And need patience for parents in this. ಇಲ್ಲಿ ಟೀಚರ್ಸು ಕೂಡ ಅದೇ ರೀತಿ ಪ್ರೋಗ್ರಾಮ್ಸ್ ಆ್ಯಂಡ್ ಕರಿಕ್ಯುಲಮ್ನ ಡೆವಲಪ್ ಮಾಡಿರೋದ್ರಿಂದ ಡೇ ಟು ಡೇ ಆಕ್ಟಿವಿಟೀಸ್ ಮೇಲೆ ಅವರು ಕಮ್ಯುನಿಕೇಟ್ ಮಾಡ್ತಾ ಹೋಗ್ತಾರೆ. ಆ್ಯಂಡ್ ಆಡಿಯೋ ವಿಜುವಲ್ನ ಮಕ್ಕಳಿಗೆ ಕೊಡ್ತಾರೆ and Montessori equipments and hands on learning ಸ್ಕಿಲ್ಸ್ನ ಕೊಡ್ತಾ ಇರ್ತಾರೆ. ಇಲ್ಲೂ ಕೂಡ ಮಕ್ಕಳಿಗೆ ಲ್ಯಾಂಗ್ವೇಜ್ ಡೆವಲಪ್ಮೆಂಟ್, ಸ್ಕಿಲ್ಸ್ ಡೆವಲಪ್ಮೆಂಟ್ ಅನ್ನೋದು ಆಗುತ್ತೆ. ಆ್ಯಂಡ್ ಇಲ್ಲಿ ನಾವು ಮಕ್ಕಳಿಗೆ ಲ್ಯಾಂಗ್ವೇಜ್ನ ಕೂಡ ಇಂಟ್ರೊಡ್ಯೂಸ್ ಮಾಡ್ತೀವಿ. We focus more on communication skills, that is language development. And moreover ಈಗ ನಿಮಗೆ ಗೊತ್ತೇ ಇದೆ ಯಾವ ರೀತಿ ಎಜುಕೇಷನ್ ಇಂಡಸ್ಟ್ರಿ ಹೋಗ್ತಾ ಇದೆ, ಮಕ್ಕಳಿಗೆ ಯಾವ ರೀತಿ ನಾವು ಎಜುಕೇಷನ್ ಕೊಡಬೇಕು ಆ್ಯಂಡ್ ಪೇರೆಂಟ್ಸ್ ಎಕ್ಸ್ಪೆಕ್ಟೇಷನ್ಸ್ ಏನಿದೆ ಅಂತ.
ಅದ್ರ ಮೇಲೆ ನಾವು ಡಿಜಿಟಲ್ ಲಿಟ್ರಸಿ, ಡಿಜಿಟಲ್ ಟೆಕ್ನಾಲಜಿನ ನಾವು ಅಳವಡಿಸ್ಕೊಂಡು ಮಾಡ್ತಾ ಇರುವಂಥದ್ದಿದೆ. ಆ್ಯಂಡ್ ಈವನ್ ಫಿನಾನ್ಷಿಯಲ್ ಸೆನ್ಸು ಕೂಡ ನಾವು ಮಕ್ಕಳಿಗೆ ಹೇಳ್ಕೊಡ್ತಾ ಇದ್ವಿ. ಮಕ್ಕಳಿಗೆ ಬೇಕಾಗಿರುವಂಥ ನ್ಯೂಟ್ರಿಯೆಂಟ್ಸ್ನ ನಾವು ಪ್ರಾಪರ್ ವೇನಲ್ಲಿ ಕೊಟ್ಟಾಗಷ್ಟೇ ಮಕ್ಕಳು ಪ್ರಾಪರ್ ಆಗಿ ಹೆಲ್ದಿಯಾಗಿ ವೆಲ್ದಿಯಾಗಿ ಬೆಳೀತಾ ಹೋಗ್ತಾರೆ. The differences between growth and development, quality and quantity ಅನ್ನೋದು ಮ್ಯಾಟರ್ ಆಗುತ್ತೆ. ನ್ಯೂಟ್ರಿಯೆಂಟ್ಸ್ ಹೇಗೆ ಮಕ್ಕಳಿಗೆ ಪ್ಯಾರೆಂಟ್ಸ್ ಸಪೋರ್ಟ್ ಮಾಡ್ತಾರೋ the same way ಕ್ವಾಲಿಟಿನ ಟೀಚರ್ಸು ಅವರ ಒಂದು ಕೆರಿಯರ್ ಡೆವಲಪ್ಮೆಂಟಿಗೆ ಮಾಡಬೇಕಾಗುತ್ತೆ. ಅದನ್ನು ನಾವು we are happy that doing in Janavi ಅಂತ. ಆಸ್ we are ಹೇಳಿದಾಗೆ ನಾನು ನಿಮಗೆ ಟೀಚರ್ ಟ್ರೈನಿಂಗ್ ಅಕಾಡೆಮಿ ಅನ್ನೋದು ನಮ್ಮಲ್ಲೇ ಇರೋದ್ರಿಂದ ಟ್ವೆಂಟಿ ತ್ರೀ ಪ್ಲಸ್ ಕೋರ್ಸಸ್ನ ನಾವು ಟೀಚರ್ಸಿಗೆ ಕೊಡ್ತಾ ಇದ್ದೀವಿ. It's not about just N T T or M T T, it's about up to eighth standard ಮಕ್ಕಳಿಗೆ ಹೇಗೆ ಟೀಚ್ ಮಾಡೋದು ಅಂತ ಟ್ರೈನ್ the trainer ಪ್ರೋಗ್ರಾಮ್ನ ಮಾಡ್ತೀವಿ. ಈಗ ಆಲ್ರೆಡಿ ಟ್ರೈನ್ ಆಗಿ ಬಂದಿದ್ದಾರೆ, ನಾವೇ ಟ್ರೈನ್ ಮಾಡಿರ್ತೀವಿ. ಅವ್ರನ್ನ ಹೇಗೆ ಮೋಟಿವೇಟೆಡ್ ಆಗಿರೋದು, ಪ್ರೊಡಕ್ಟಿವ್ನ ಅವ್ರಿಗೆ ಜಾಸ್ತಿ ಹೇಗೆ ಮಾಡೋದು ಆ್ಯಂಡ್ ಈಗಿರುವಂಥ ಪ್ರೆಸೆಂಟ್ ಟೆಕ್ನಾಲಜಿನ ಹೇಗೆ ಅವ್ರು ಅಳವಡಿಸ್ಕೋಬೇಕು ಅನ್ನೋದಕ್ಕೂ ಕೂಡ ನಾವು ರೆಗ್ಯುಲರ್ ಆಗಿ ನಮ್ಮ ಟೀಚರ್ಸ್ನ ಮತ್ತು ಬೇರೆ ಟೀಚರ್ಸ್ನ ಕೂಡ ಟ್ರೈನ್ ಮಾಡ್ತಾ ಇರ್ತೀವಿ. ಆ್ಯಂಡ್ ಒಂದು ಇನ್ಫಾರ್ಮೇಷನ್ ಪೇರೆಂಟ್ಸ್ ಎಲ್ಲರಿಗೂ ಏನಂತ ಹೇಳಿದ್ರೆ, instead of you know thinking more and worried much, so better choose us for the better education and quality for your life.